ಇದ್ರಾಗಿಲ್ಲ ಅದ್ರಾಗಿಲ್ಲ, ಎಲ್ಲರೂ ಲೋಕಾಪುರದವ್ರು ಎಲ್ಲರೂ ಒಂದ. ನಾವು ನಾ ಇವತ್ತು ಬ್ಯಾರೆ ಊರಾಗಿದ್ದ ಬಂದಿನಂದ್ರೆ ಇವತ್ತು ಲೋಕಾಪುರ ಮಗ ಇದ್ದಂಗ ನಾ. ಎಸ್ಪೆಷಲಿ ನಮ್ಮ ಮುತ್ತ, ನಮ್ಮ ಕಾಕ. ಅವ ನಾಳೆಗೆ ಮುತ್ತನ್ ಪರ್ಸನಲಿ ಫೋನ್ ಹಚ್ತಾನ ನನಗೆ. ಫೋನ ಎತ್ತದಿಲ್ಲ. ಇಪ್ಪತ್ತು ಸಾವಿರದ ಒಂದ್ ರೂಪಾಯಿ, ಇಪ್ಪತ್ತು ಸಾವಿರದ ಒಂದ್ ರೂಪಾಯಿ ಒಂದನೇ ಸಾರಿ. ಗೌಡ್ರಿಗೆ ಹಾಕ್ರಿ, ಮನೋಜ್ ಗೌಡ್ರಿಗೆ ಕೇಳ್ರಿ. ಏ ಬೈ ಸಿಂಹಾದ್ರಿ ಸಿಂಹ, ಇಪ್ಪತ್ತೊಂದು ಸಾವಿರದ ಒಂದ್ ರೂಪಾಯಿ ನಮ್ಮ ಮನೋಜ್ ಬ್ರೋ ಅವರು ಬರ್ಲಿ, ಜೋರ ಚಪ್ಪಾಳೆ. ಇಪ್ಪತ್ತೊಂದು ಸಾವಿರದ ಒಂದ್ ರೂಪಾಯಿ ಒಂದನೇ ಸಾರಿ, ಇಪ್ಪತ್ತೊಂದು ಸಾವಿರದ ಒಂದ್ ರೂಪಾಯಿ ಎರಡನೇ ಸಾರಿ, ಇಪ್ಪತ್ತೊಂದು ಸಾವಿರದ ಒಂದ್ ರೂಪಾಯಿ ಮೂರನೇ ಸಾರಿ. ಇದ್ರಾಗಿಲ್ಲ ಅದ್ರಾಗಿಲ್ಲ, ಎಲ್ಲರೂ ಲೋಕಾಪುರದವ್ರು ಎಲ್ಲರೂ ಒಂದ. ನಾವು ನಾ ಇವತ್ತು ಬ್ಯಾರೆ ಊರಾಗಿದ್ದ ಬಂದಿನಂದ್ರೆ ಇವತ್ತು ಲೋಕಾಪುರ ಮಗ ಇದ್ದಂಗ ನಾ. ಎಸ್ಪೆಷಲಿ ನಮ್ಮ ಮುತ್ತ, ನಮ್ಮ ಕಾಕ. ಅವ ನಾಳೆಗೆ ಮುತ್ತನ್ ಪರ್ಸನಲಿ ಫೋನ್ ಹಚ್ತಾನ ನನಗೆ. ಫೋನ ಎತ್ತದಿಲ್ಲ. ಇಪ್ಪತ್ತು ಸಾವಿರದ ಒಂದ್ ರೂಪಾಯಿ, ಇಪ್ಪತ್ತು ಸಾವಿರದ ಒಂದ್ ರೂಪಾಯಿ ಒಂದನೇ ಸಾರಿ. ಗೌಡ್ರಿಗೆ ಹಾಕ್ರಿ, ಮನೋಜ್ ಗೌಡ್ರಿಗೆ ಕೇಳ್ರಿ. ಏ ಬೈ ಸಿಂಹಾದ್ರಿ ಸಿಂಹ, ಇಪ್ಪತ್ತೊಂದು ಸಾವಿರದ ಒಂದ್ ರೂಪಾಯಿ ನಮ್ಮ ಮನೋಜ್ ಬ್ರೋ ಅವರು ಬರ್ಲಿ, ಜೋರ ಚಪ್ಪಾಳೆ. ಇಪ್ಪತ್ತೊಂದು ಸಾವಿರದ ಒಂದ್ ರೂಪಾಯಿ ಒಂದನೇ ಸಾರಿ, ಇಪ್ಪತ್ತೊಂದು ಸಾವಿರದ ಒಂದ್ ರೂಪಾಯಿ ಎರಡನೇ ಸಾರಿ, ಇಪ್ಪತ್ತೊಂದು ಸಾವಿರದ ಒಂದ್ ರೂಪಾಯಿ ಮೂರನೇ ಸಾರಿ. ಮನೋಜ್ ಗೌಡ್ರು ನೆಕ್ಸ್ಟ್ ಹೇಳ್ರಿ ಅಣ್ಣ.
ಮುತ್ತಿನಾರ್ ಮುತ್ತಿನಾರ್ ಮುತ್ತಿನಾರ್.
ಮುತ್ತಿನ ಹಾರ. ಏ ಜಗಳ ಮಾಡ್ಬೇಡ್ರಿ, ಸವಾಲ್ ಕೇಳ್ರಿ. ನಮ್ಮ ಕಾಕ ನೋಡ್ರಿ ಎಷ್ಟು ಸೈಲೆಂಟ್ ಕೂತಾನ.
ಹತ್ತು ಸಾವಿರದ ಒಂದು ದೀಪಕ್ ಓಸ್ವಾಲ್
ಆ ಉಪಾಧ್ಯಕ್ಷರು, ಅಧ್ಯಕ್ಷ ಉಪಾಧ್ಯಕ್ಷ.
ಉಪಾಧ್ಯಕ್ಷರು. ಹಾ, ಅವ್ರದ್ದು ಇವತ್ತು ಬರ್ತಡೇ ಆಗೈತ್ರಿ.
ಹಾ ಅಣ್ಣ, ವಿಶ್ ಹ್ಯಾಪಿ ಬರ್ಡೇ ಬ್ರೋ.
ಹಾ,
ಅದ್ರ ಜೊತೆಗೆ ಮುತ್ತಿನ ಹಾರ ನಿನ್ನ ಮನೆಗೆ ಬರ್ಲಿ ಇವತ್ತು.
ಹೋದ್ ಸಲ ತಗೊಂಡ್ರಿ ಅವ್ರು.
ಈ ವರ್ಷನೂ ಹೋಲ್ರಿ ಸರ್, ಮುತ್ತಿಗೆ ಏನು ಕಮ್ಮಿ ಆಗ್ಯಾವ? ಹಾ ನೋಡು, ಹೋ ಸರ ಮುತ್ತಿನ ಹಾರ ತಗೊಂಡಿಲ್ಲನ?
ಸೌರಭ್ ಘೋರ್ಪಡೆ ಹನ್ನೆರಡು ಸಾವಿರದ
ಕೇಳ್ರಿ, ಯಾರು ಕೇಳ್ತೀರಿ? ಹಾ
ಹನ್ನೊಂದು ಸಾವಿರದ ಒಂದೂರ ಹನ್ನೊಂದು ಏನ್ರಿ? ಹಾ. ಘೋರ್ಪಡೆ ಅವರು ಹನ್ನೊಂದು ಸಾವಿರದ ಹನ್ನೊಂದು ನೂರ ಹನ್ನೊಂದು, ಗ್ಯಾರ ಹಜಾರ್ ಏಕ್ ಸೌ ಗ್ಯಾರ.
ನಮಗೂ ಬಂದವನ ಯಾರ ಮುಂದೆ ಹೇಳುನು? ನೀವು ನನ್ನ ಮುಂದರ ಹೇಳ್ತೀರಿ, ನಾ ಕಮಿಟ್ರಿ ಕೇಳಿ ಕೇಳ್ತಾರ. ನಾವು
ಏಕ್ ವಾರ್ ಇಲ್ಲಿ ಯಾರು ಸರ್? ಹನ್ನೊಂದು ಸಾವಿರದ ಹನ್ನೊಂದು ನೂರ ಹನ್ನೊಂದು ಯಾರ್ರಿ?
ಹನ್ನೊಂದು ಸಾವಿರದ ಹನ್ನೊಂದು ನೂರ ಹನ್ನೊಂದು ಎರಡನೇ ಸಾರಿ, ಹನ್ನೊಂದು ಸಾವಿರದ ಹನ್ನೊಂದು ನೂರ ಹನ್ನೊಂದು ಎರಡನೇ ಸಾರಿ, ಹನ್ನೊಂದು ಸಾವಿರದ ಹನ್ನೊಂದು ನೂರ ಹನ್ನೊಂದು ರೂಪಾಯಿ ಮೂರನೇ ಸಾರಿ.
ಆಗೈತ್ರಿ. ಎರಡನೇ ಸಾರಿ, ಎರಡನೇ ಸಾರಿ.
ಹಣ್ಣು ಹಂಪ್ಲ, ಹಣ್ಣು ಹಂಪ್ಲ ನೋಡ್ರಿ ಕಮಿಟಿ ಸವಾಲ್. ಅಣ್ಣ ಅವ್ರು ಚೀಟಿ ಹಿಡ್ಕೋ ಕೂತಾರಲ್ಲ, ಅವ್ರ ಹೆಸರೇನ್ರಿ? ಧ್ಯಾನೇಶ್ ಬ್ರೋ ಅವರು. ವಾಲ್ಯ ಅಂದ್ರೆ ಕೇಳು ಮಂದಿ ಯಾರು ಇಲ್ಲ ಇಲ್ಲಿ. ಐದ್ ಸಾವಿರದ ಒಂದ್ ರೂಪಾಯಿ ಅವರು ನಿಜಗುಳಿ. ಐದ್ ಸಾವಿರದ ಒಂದ್ ರೂಪಾಯಿ ಒಂದೇ ಸಾರಿ ಹಣ್ಣು ಹಂಪ್ಲ. ಏ ಅಣ್ಣ ತಿನ್ನ, ಏಯ್ ಅವನ ಹಣ್ಣು ಹಂಪ್ಲ ತಿನ್ನೋದ್ರಿಂದ ಜಿಮ್ ಬಾಡಿ ಬಂದಂಗ ಬರ್ತಾ ತಿನ್ನ.
ಮಹಾಗಣಪತಿ ಯುವಕ ಮಂಡಳ ವತಿಯಿಂದ ಅದೊಂದ್ ದೊಡ್ಡ ಅವ್ರ ಮೇಲೆ ಕೊಡ್ಬೇಕಂತ ಭಾಳ ಆಸೆ ಐತಿ. ಏ, ಇಲ್ಲಿ ಇಲ್ಲಿ ಇಲ್ಲ
ಒಟ್ ಗುರುಗಳು ಎಸ್ಪೆಷಲಿ ಹಣ್ಣು ಹಂಪ್ಲನ ಕೊಡ್ರಿ ನಮ್ಮ ಅಣ್ಣಗ. ಹಾ, ಏ ಯಾಕ ಏ ನೀ ತೋಣವ ಬಾ ಇಲ್ಲಿ ಮುಂದ್ ಬಾ. ತಡ್ರಿ ತಾಯಿ, ಬರ್ಲಿ ಬಿಡಣ ಬರ್ಲಿ. ಧೈರ್ಯ ಮಾಡಿ ಮ್ಯಾಗ ಬಂದವನ್ ಹೊಳ್ಳಿ ಕಳ್ಸ್ಬಿಡ್ರಿ. ನೀ ಲೇ ನಾ ಏನೋ ಹೇಳಕ್ ಬಂದಾನ ಅಂದ್ರೆ ಫೋಟೋ ಹತ್ತಿ ಅವಂಗ.
ಬ್ಯಾಡ್ರಿ, ಹ್ಯಾಂಗ್ ಮಾಡುದು?
ಓಕೆ thank you. ಐದ್ ಸಾವಿರದ ಒಂದ್ ರೂಪಾಯಿ ಒಂದನೇ ಸಾರಿ, ಐದ್ ಸಾವಿರದ ಒಂದ್ ರೂಪಾಯಿ ಎರಡನೇ ಸಾರಿ. ಅಣ್ಣ ಮತ್ತ ಮತ್ ನನ್ನ ಕೊಳಗೆ ಬಂದಿತ್ತ ಅಲ್ಲಿ ನಾ ತೊಗೊಂಡ್ ಹೋಗಿದ್ದೆ, ಇನ್ನೂ ಎಂಟು ದಿನ ಮನೆಗೆ ಹೋಗಲ್ಲ, ಅವ್ನ ಕಾರ್ನ ಇಟ್ಕೊಂಡು ಅಡ್ಡಾಡೋದಾಗತ್ತೆ. ಓಕೆ ಐದ್ ಸಾವಿರದ ಒಂದ್ ರೂಪಾಯಿ ಮೂರನೇ ಸಾರಿ. ಬರ್ಲಿ ಜೋರ ಚಪ್ಪಾಳೆ.
ಕೊನೆದೇನ್ರಿ ಅದು? ಕೊನೆದು ಕೊನೆದು
ಮುಗಿದ್ರಿ ಸರ್? ಮುಗಿದ್ರಿ? ಇನ್ನೊಂದ್ ನಮ್ದು ಅರ್ಧ ತಾಸು ಕೈ ಬಿಟ್ಬಿಡ್ರಿ ಸಾಕಿ.
ಪೆನ್ ಮತ್ತು ಬುಕ್ ರೀ. ಪೆನ್ ಐತಿ ಬಲಗೈ ಪೆನ್,
ಪೆನ್ನು ಬುಕ್ಕ ಐದು ನೂರ ಒಂದ್ ರೂಪಾಯಿ Music_Mylari.
Music Mylari ಆಯ್ತು. ಯಾಕಂದ್ರೆ ಚೆಕ್ಕಿಗೆ ಸಹಿ ಮಾಡಕ್ ಪೆಕ್ ಪೆನ್ನ ಬೇಕ್ರಲ್ಲ, ಭಾಳ ಇಂಪಾರ್ಟೆಂಟ್ ವಿಚಾರ ಮಾಡ್ಕೊಂಡ್ ತಗೊಂಡಾರ ಅವ್ರ ಅದನ್ನ.
ಇಲ್ಲ ಸರ್ ನಮ್ಮ ಮನ್ಯಾಗ ಇಲ್ಲ ಸರ್, ಮನ್ಯಾಗ ಮರಿ ಸಾವ್ಕಾರ ಅದನ್ರಿ
ಸರಿ ಐತ್ರಿ.
ಅವ ಈಗ ಚಲೋ ಮಾಡ್ಯಾನ್ರಿ, ಮುಂದೆ ಏನಾಯ್ತ ಏನ. ಐದು ನೂರ ಒಂದ್ ರೂಪಾಯಿ ಎರಡನೇ ಸಾರಿ Music_Mylari ಅವರು. ಐದು ನೂರ ಒಂದ್ ರೂಪಾಯಿ. ಏ ನನ್ನ ಟಾರ್ಗೆಟ್ ನಾನಾ ಸವಾಲ್ ಮಾಡವ, ಮೈಕ್ ನನ್ನ ಕೈಯಾಗ ಐತಿ ಈಗ. ಐದು ನೂರ ಒಂದ್ ರೂಪಾಯಿ ಮೂರನೇ ಸಾರಿ ಪೆನ್ನು ಬುಕ್ಕ Music_Mylari. ಇವತ್ತ ಕೊಡ್ತೀರ ನಾ ಕೊಡ್ತೀರಿ? ಹಾ ನಾನು ಮತ್ತೆ ನಾವು ಹೋಗವ್ ಕೊಟ್ಟು ಬಿಡ್ರಿ, ಚಲೋದ್ರಿ ಇನ್ನಾಡ್ಸ್ ಪೆನ್ ಕೊಡ್ರಿ. ಓಕೆ thank you, ಧನ್ಯವಾದಗಳಂತ ಹೇಳ್ತಾ ಈಗ ಮುಂದಿನದಾಗಿ ಮತ್ತೊಂದು ಸೊಗಸಾದ ಗೀತೆ ನಮ್ಮ ತಂಡದ ಖ್ಯಾತ ಗಾಯಕಿ ಪ್ರಿಯಾ ಗುಳಿದಗುಡ್ಡ ಅವರ ಕಂಠಸಿರಿಯಲ್ಲಿ ಅದ್ಭುತವಾದ ಗೀತೆ ತೆಗೆದುಕೊಂಡು ಬರೋಣ. ವಿಶೇಷವಾಗಿ
ಓಕೆ, ಇಲ್ಲಿ ತನಕ ಸವಾಲುಗಳಾಯ್ತು ಕಮಿಟಿಯ ಜೊತೆಯಾಗಿ. ಈಗ Music_Mylari ಅವರು ನಮ್ಮ ಪ್ರಿಯ ಅವರು ಒಂದು ಸಾಂಗ್ ಅನ್ನ ತೆಗೆದುಕೊಂಡು ಬರ್ತಾರೆ. ಅದಕ್ಕಿಂತ ಮುಂಚಿತವಾಗಿ ಒಂದು ಡ್ಯಾನ್ಸ್, ನಮ್ಮ ತಂಡದ ಹೆಮ್ಮೆಯ ನೃತ್ಯಗಾರ್ತಿ ನಮ್ಮ ವರ್ಷ.
ನಿನಗಾಗಿ ಕಲ್ಲ ಬಗದ ಕೆಡಬಲೇನ ಸಣ್ಣ ಮೀಡಿಗಾಯಿ. ಹೌದು ಏ.
ನಾಗಿ ನಿನ್ನ ಗಿಡದಾಗೆಷ್ಟ ಭಾರಿ ಮಾವಿನಕಾಯಿ, ಕಲ್ಲ ಬಗದ ಕೆಡವಲೇನ ಸಣ್ಣ ಮೀಡಿಗಾಯಿ, ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ನಿನ್ನ ಬಾಯಿ. ಓ ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ಕಿಸಬಾಯಿ. ಹೊಡಿ ಮಸ್ತರೇ.
ಓಯ್ ಕಾಯಿ ನೋಡಿ ಕಲ್ಲ ಬಗದ ಅಲ್ಲ ಮುರುಗೋ ಬ್ಯಾಡ, ಗಿಡದಾಗತ್ತಿ ಮಂಗ್ಯಾರಂಗ ಉಡದಿ ಮಾಡ ಬ್ಯಾಡ, ಹಣ್ಣು ಆಗೋ ತನಕ ಮಾವ ನೀ ಕೈ ಹಾಕ ಬ್ಯಾಡ.
ಏ
ಆ, ಹಣ್ಣು ಆಗೋ ತನಕ ಮಾವ ನೀ ಕೈ ಹಾಕ ಬ್ಯಾಡ.
ಹೌದು. ಏ ಅವಿ, ಏ ಅವಿ, ಏ ಕೆಳಗೋದಿ ನೀವು ಹಳೆ ಬರೋದ ಇಲ್ಲ. ಮಾವಿನಕಾಯಿ ತಿನ್ನೋ ಆಸೆ ಆಗೈತಿ, ಕಲ್ಮಿಕಾಯಿ ನೋಡಿ ಜೀವ ಬೇಡೈತಿ.
ಯಾಕ ಹಣ್ಣು ಕಾಯಿ ಸಿಗಣಿಗೆ ಬರತೈತಿ, ಹಸಿ ಮಾವಿನಕಾಯಿ ಒಯ್ದ ಏನ ಮಾಡತಿ?
ಮಾವಿನಕಾಯಿ ಹೊಳ ಮಾಡತನ, ಅರಿಶಿನ ಪುಡಿ ಉಪ್ಪ ಹಾಕಿ ಇಡತನ. ಹಂಗೇನಿಲ್ಲ
ಆಗತೇನ ವರ್ಷ ಪೂರ್ತಿ.
ಮರಿ ತಿಂತನ.
ಕಾಯಿ ನೋಡಿ ಕಲ್ಲ ಮಗದ ಅಲ್ಲ ಮುರುಗ ಬ್ಯಾಡ, ಗಿಡದಾಗತ್ತಿ ಮಂಗ್ಯಾರಂಗ ಉಡದಿ ಮಾಡ ಬ್ಯಾಡ, ಹಣ್ಣು ಆಗೋ ತನಕ ಮಾವ ನೀ ಕೈ ಹಾಕ ಬ್ಯಾಡ.
ಏ ಹೌದು, ಬಿಡಬೇಡ ಮುತ್ತಣ್ಣ ಕಟ್ಟಿ.
ಹಣ್ಣು ಆಗೋ ತನಕ ಮಾವ ನೀ ಕೈ ಹಾಕ ಬ್ಯಾಡ.
ಹಗ ಒಂದ್ ತೊಂದ್ರ ಒಂದ್ ಫ್ರೀ ಕಟಿ. ಗಿಣಿಯ ಹಂಗ ಗಿಡದಾಗ ಹತ್ತಿ ತಿಂದ ನೋಡ್ಲೇನ, ಹಣ್ಣು ಕಾಯಿ ರುಚಿಯ ನೋಡಿ ಹೀರಿ ಬಿಡಲೇನ.
ಬ್ಯಾಡ. ಸ್ವಲ್ಪ ದಿವಸ ಬಿಟ್ಟ ಬಾರ ಹರಿದ ಕೊಡತೇನ, ಆತರ ಕೆಟ್ಟ ಹುಚ್ಚರಂಗ ಮಾಡತೀನ.
ಬ್ಯಾರೆಯ ಅನ್ನ ತಿಂದ ಹೋದರ, ಹಣ್ಣು ತಿಂದು ಗೊಟ್ಟ ಬಿಟ್ಟ ಓಡಿ ಹೋದರ.
ಹುಡುಗ ಹಂಗೇನಿಲ್ಲ ನಿನಗ ಕೊಡ್ತೀನಲ್ಲ, ಚಿಂತೆ ಮಾಡಬೇಡ ಬಿಲ್ಲ ಕೊಲ್ಲ.
ಆಹಾ ನಾಗಿ ನಿನ್ನ ಗಿಡದಾಗೆಷ್ಟ ಬಾರಿ ಮಾವಿನಕಾಯಿ, ಕಲ್ಲ ಬಗದ ಕೆಡವಲೇನ ಸಣ್ಣ ಮೀಡಿಗಾಗಿ, ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ನಿನ್ನೌನ ಬಾಯಿ. ಓ ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ಕಿಸಬಾಯಿ. ಏ
ಕಾಯಿ ನೋಡಿ ಕಲ್ಲ ಬಗದ ಅಲ್ಲ ಮುರುಗೋ ಬ್ಯಾಡ, ಗಿಡದಾಗತ್ತಿ ಮಂಗ್ಯಾರಂಗ ಉಡದಿ ಮಾಡಬ್ಯಾಡ, ಹಣ್ಣು ಆಗೋ ತನಕ ಮಾವನಿ ಕೈ ಹಾಕ ಬ್ಯಾಡ.
ಆಹಾ
ಹಣ್ಣು ಆಗೋ ತನಕ ಮಾವ ನೀ ಕೈ ಹಾಕಬ್ಯಾಡ.
ಹೌದು ಹುಲಿ ಬಿಡಬಾರ ಸಣ್ಣ ಕಟ್ಟಿ ಕಟ್ಟಿ.
Thank you.
Thank you, ಧನ್ಯವಾದಗಳು. ಅಂತೂ ಇಂತೂ ನಮ್ಮ ಕಾಕಾಗ ಮಾವ ಅಂದಿ ಬೆಂಕಿ ಬಿರ್ಗಾಳ್ನಿ ಮುತ್ತಪ್ಪ ಕಾಕ ಗೌಡ್ರಿ. ಓಕೆ, ಈಗ ಕೇಳಿ ಮತ್ತೊಂದು ಗೀತೆ. ಈಗ್ರ ಭಕ್ತಿ ಗೀತೆ ಸೌಂಡ್. ಓ
ಹಲೋ.
ಆಹಾ, ನಮ್ಮ ಓನೆಗ ಮಸ್ತನ ಪೀಸ ನಿನ್ನ ನೋಡಿ ಆಗನೆ ಸುಸ್ತ. ನಮ್ಮ ಓನೆಗ ಮಸ್ತನ ಪೀಸ ನಿನ್ನ ನೋಡಿ ಆಗನೆ ಸುಸ್ತ. ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಯಕ ನನಗ ಬೆನ್ನ ಹತ್ತೈತಿ. ನನ್ನ
ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಯಕ ನನಗ ಬೆನ್ನ ಹತ್ತೈತಿ.
ಆಹಾ. ಮುತ್ತಣ್ಣ ಓನೆಗ ಮಸ್ತನ ಪೀಸ ನಿನ್ನ ನೋಡಿ ಆಗನೆ ಸುಸ್ತ. ನಮ್ಮ ಓನೆಗ ಮಸ್ತನ ಪೀಸ ನಿನ್ನ ನೋಡಿ ಆಗನೆ ಸುಸ್ತ.
ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ಮಂದಿ ಕಡಿಯಕ ನನಗ ಬೆನ್ನ ಹತ್ತೈತಿ.
ಹೌದು.
ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಯಕ ನನಗ ಬೆನ್ನ ಹತ್ತೈತಿ.
ಹೊಡ್ರಿ ಅಣ್ಣ, ಡ್ಯಾನ್ಸ್ ಹೊಡ್ರಿ. ಲಾಸ್ಟ್ ಇನ್ನೊಂದು ಗೀತೆ ಇರ್ತಾವ ಹೊಡ್ರಿ. ಏ! ಇಲ್ಲಿ ಬಾ.
ನಿಮ್ಮಪ್ಪ ಊರಿಗೆ ಸೌಕಾರ, ನನ್ನ ಪ್ರೀತಿಗ ನಾ ದಿಲ್ದಾರ.
ಊರೂರ ತಿರುಗ ಡ್ರೈವರ,
ಎಂತೆಂತ ಹುಡುಗಿಯರ್ ನೋಡತಾರ.
ಹೌದು, ಬಿಡಬೇಡ, ಕಟ್ಟಿ ಕಟ್ಟಿ.
ನೀ ದುಡ್ಡಿಗೆ ಮಾರಿದಿ ಪ್ರೀತಿ, ಆಗಿದಿ ಗಂಡಗ ಗರತಿ. ನೀ ದುಡ್ಡಿಗೆ ಮಾಡಿದಿ ಪ್ರೀತಿ,
ಆಗಿದಿ ಗಂಡಗ ಗರ್ತಿ. ಹೇ
ಸೌಂಡಿನ ಬಾಡಿಗೆ ನಿನ್ನ ಹೆನಗ ಬಡದಾನ, ನರಗುಂದ ಗುಡ್ಡದ ಕುಂತ ಒಬ್ಬ ಅಳತಾನ. ಸೌಂಡಿನ ಬಾಡಿಗೆ ನಿನ್ನ ಹೆನಗ ಬಡದಾನ, ನರಗುಂದ ಗುಡದಾಗ ಕುಂತ ಒಬ್ಬ ಅಳತಾನ. ಅಣ್ಣ ತಲೆ ಕೆಡಿಸೋಣ.
ಹೌದು. ಕುಡು ಕುಡ್ದ ತೂತ ಬಿದ್ದವ ಕಳ್ಳ, ಹಿಡ್ಕೊಂಡ ವಾದಿ ಗಂಡನ ಬಳ್ಳ. ಹೌದು ಕಾಕ, ನಿನ ತಿಂದಿ ಮಾಡಿ ತಿಂದಿಲ್ಲ ಕೂಳ, ಕಣ್ಣಾಗ ಚುಚ್ಚಿದಿ ಬಾರಿದ ಮುಳ್ಳ.
ಯಾದಿ ಮ್ಯಾಲೆ ಶಾದಿ ತುಡುಗಿಲೆ ಮಾಡ್ಯಾರ ಮದುವಿ, ಯಾದಿ ಮ್ಯಾಲೆ ಶಾದಿ ತುಡುಗಿಲೆ ಮಾಡ್ಯಾರ ಮದುವಿ.
ಏ ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಗ, ಗಂಡನ ಕೂಡ ಹೋಗೋ ಗಾದಿಯ ಮ್ಯಾಲ.
ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಲ,
ಗಂಡನ ಕೂಡ ಹೋಗೋ ಗಾಡಿಯ ಮ್ಯಾಲ.
Okay, thank you. Okay, ಬರ್ಲಿ ಜೋರಾದ ಚಪ್ಪಾಳೆಗಳು. ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ ದೊಡ್ಡ ಹೆಸರು ತಂದು ಕೊಟ್ಟಂತ ಒಂದು ಹಾಡುದು ಯಾದಿ ಮೇಲೆ ಶಾದಿ. ನಿಮ್ಮೆಲ್ಲರ ಅಭಿಮಾನಿಗಳ ಅಪೇಕ್ಷೆಯ ಮೇರೆಗೆ ಈ ಒಂದು ಗೀತೆಯನ್ನು ತೆಗೆದುಕೊಂಡು ಬಂದಿವಂತ ಹೇಳ್ತಾ ಮತ್ತೊಮ್ಮೆ ಮುಗಿದ ಮೇಲೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತಾ ಇದ್ದೇನೆ. ಇನ್ನೇನ ಕಾರ್ಯಕ್ರಮದ ಕೊನೆಯ ಘಟ್ಟಕ್ಕೆ ನಾವು ಬಂದು ತಲುಪ್ತಾ ಇದ್ದೇವೆ. ಯಾವ ಹಾಡ ಬೇಕು ಕೇಳ್ಬಿಡ್ರಿ, ಕೊನೆಯ ಹಾಡ ಹಾಡಿ ನೀವೆಲ್ಲ ಕುಣಿದು ಕುಪ್ಪಳಿಸಿ ಕಾರ್ಯಕ್ರಮವನ್ನ ಮುಕ್ತಾಯ ಮಾಡಿಬಿಡೋಣ. ಕಮಿಟಿಯ ಅಪೇಕ್ಷೆಯವೇ ನಮ್ಮ ಅಪೇಕ್ಷೆ. ಕಮಿಟಿಯವರು ನೀವು ಯಾವ ಹಾಡು ಕೇಳ್ತೀರಿ ಅದನ್ನ ಇದನ್ನೇ ಬೇಕಾ? ಬಾಗಲಕೋಟೆ ಬಸ್ ಸ್ಟ್ಯಾಂಡ್ ಆಗೋ ಅಥವಾ ಇದು? ತಡ್ರಿ, ಕಮಿಟಿ ಅಧ್ಯಕ್ಷರು ಏನ್ ಹೇಳ್ತಾರೆ ನೋಡೋಣ. ಕಮಿಟಿಯವ್ರು ಯಾವ್ದು ಹೇಳ್ತೀರಿ ಹೇಳ್ರಿ, ಫೈನಲ್ ಆಗಿ ಒಂದ್ ಸಾಂಗ್. ನೀವು ಬೇಕಾದ ಯಾವ್ದು ಕೇಳ್ತೀರ ಆಯ್ತು.
ಓಕೆ, ಕಮಿಟಿ ಅವರ ಅಪೇಕ್ಷೆ ಮೇರೆಗೆ ಲವ್ ಅಥವಾ ಲಪಡ ಅಥವಾ ಗೀತೆ ಕೊನೆಯ ಗೀತೆ. ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತೊಮ್ಮೆ ಮುಗಿದೊಮ್ಮೆ ಆ ಭಗವಂತ ನಿಮಗೆ ಎಲ್ರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ. ಎಸ್ಪೆಷಲಿ my favourite ಮೈ ಕಾಕಾ ಮುತ್ತಣ್ಣ, ನಿಮಗಿನ್ನೂ ಹೆಚ್ಚಿನ ಶಕ್ತಿ ಕೊಡ್ಲಿ ಭಗವಂತ ಅಂತ ಹೇಳ್ತೀನಿ. Thank you. Sound Neha ಚಾಯ್.
ಲವ್ವಾತೋ ಲಪಡಾತೋ ಮೊನ್ನೆ ಆಕಿ ಮದುವಾತೋ, ಕೈ ಮುಗಿತನ ಮದುವೆಗೆ ಬಾರೋ ಅಂತಿರ್ತೋ. ತಾಪಾತೋ ತ್ರಾಸಾತೋ ಹ್ಯಾಂಗ ಮರೆಯುವುದು ತಿಳಿವಾತೋ, ಮರತಂಗ ನಾ ಕೊಟ್ಟ ಮಾತು. ಮಾಡುಗೋಲಿಲ್ಲ ನನ್ನ ಅರತೋ, ಹಿಡಿಯಲಿಲ್ಲ ನನ್ನ ಗುರುತೋ, ಇದ್ದಿಲ್ಲ ನಾನಿಂಗ ಹೊರತೋ, ಆದರೂ ಮೋಸಾತೋ. ಹೆಂಗಿರತೀನಿ ನನ್ನ ಮರೆತೋ ಗೆಳತಿ, ನನಗಂತೂ ಜೀವನ ಸಾಕಾತೋ. ನವರ.